ನಮಸ್ಕಾರ, ನಿಮ್ಮ ಬಿಸ್ನೆಸ್ಗೆ ಬೆಸ್ಟ್ ಡಿಸಿಷನ್ ತೊಗೊಂಡಿದ್ದೀರಾ ಎಲೆಕ್ಟ್ರಿಕಲ್ ವೆಹಿಕಲ್ ಟರ್ನೋಯಿಂದ ಪರ್ಚೇಸ್ ಮಾಡಿದ್ರೆ. ನಿಮಗೆ ಗೊತ್ತಾ, ಎಲೆಕ್ಟ್ರಿಕಲ್ ವೆಹಿಕಲ್ನ ಮೇಂಟೈನ್ ಮಾಡೋದು ತುಂಬ ಈಸಿ. ಪ್ರತಿಯೊಂದು ಇಶ್ಯೂಗೂ ಸರ್ವಿಸ್ ಸೆಂಟ್ರಿಗೆ ನಾವು ಹೋಗಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ನೀವು ನೀವಿರೋ ಜಾಗದಲ್ಲೇ ಕೂತ್ಕೊಂಡು ಎಲೆಕ್ಟ್ರಿಕಲ್ ವೆಹಿಕಲಲ್ಲಿ ಏನೇ ಒಂದ್ ಸಣ್ಣ ಪುಟ್ಟ ಇಶ್ಯೂ ಇದ್ದರೆ ನೀವೇ ರಿಸಾಲ್ವ್ ಮಾಡ್ಕೊಳ್ಬೋದು. ನಿಮಗೆ ಈ ವಿಡಿಯೋ ಅಲ್ಲಿ ಹೇಗೆ ಬ್ರೇಕ್ ಆಯಿಲು, ಆಕ್ಸಿಲರಿ ಬ್ಯಾಟ್ರಿ ಮತ್ತು ಟೈರ್ ಮೇಂಟೆನೆನ್ಸ್ನ ಚೆಕ್ ಮಾಡಿ ನೀವೇ ರಿಸಾಲ್ವ್ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಬನ್ನಿ ಈಗ ಬ್ರೇಕ್ ಆಯಿಲ್ ಲೆವೆಲ್ನ ಚೆಕ್ ಮಾಡೋಣ. ಬ್ರೇಕ್ ಆಯಿಲ್ ರಿಸರ್ವಾಯರ್ ಕಂಟೈನರ್ ಯಾವಾಗಲೂ ಡ್ರೈವರ್ ಪ್ಯಾಸೆಂಜರ್ ಫ್ಲೋರಲ್ಲಿ ಲೊಕೇಟ್ ಮಾಡಿರ್ತಾರೆ. ಬ್ರೇಕ್ ಆಯಿಲ್ ಕಂಟೈನರ್ ಕ್ಯಾಪ್ನ ಫಸ್ಟು ಈ ಥರ ಲೂಸ್ ಮಾಡ್ಕೊಳ್ಳಿ. ಅದಾದ ನಂತರ ಬ್ರೇಕ್ ಆಯಿಲ್ ರಿಸರ್ವರ್ ಮೇಲೆ ನಿಮಗೆ ಮ್ಯಾಕ್ಸಿಮಮ್ ಮಿನಿಮಮ್ ಅಂತ ಲೆವೆಲ್ ಇರುತ್ತೆ. ಯಾವಾಗಲೂ ಬ್ರೇಕ್ ಆಯಿಲ್ ಬಂದು ಮ್ಯಾಕ್ಸಿಮಮ್ ಇಲ್ಲಾಂದರೆ ಮಿಡಲಲ್ಲಿರಬೇಕು. ಮಿನಿಮಮ್ಗಿಂತ ಕಮ್ಮಿ ಬಂದರೆ ಯಾವಾಗಲೂ ಡಾಟ್ ತ್ರೀ ಬ್ರೇಕ್ ಆಯಿಲ್ನ ಟಾಪ್ ಅಪ್ ಮಾಡಬೇಕು. Then brake oil level check ಮಾಡಾದ ನಂತರ brake oil colour if it is clear or transparent ಆಗಿದ್ದಾಗ ಬ್ರೇಕ್ ಆಯಿಲ್ ಗುಡ್ ಕಂಡೀಷನಲ್ಲಿದೆ ಅಂತ. ಬ್ಲ್ಯಾಕ್ ಇಲ್ಲ ಡರ್ಟಿ ಬಂದರೆ ನೀವು ಬ್ರೇಕ್ ಆಯಿಲ್ನ ರೀಪ್ಲೇಸ್ ಮಾಡಬೇಕು ಅಂತ. ಬ್ರೇಕ್ ಆಯಿಲ್ನ ಎವ್ರಿ ಫಾರ್ಟಿ ತೌಸಂಡ್ ಕಿಲೋಮೀಟರ್ ಸರ್ವಿಸ್ಗೆ ರೀಪ್ಲೇಸ್ ಮಾಡಬೇಕು. ಕಾರ್ಡ್ನ ಬಂದು ಗುಡ್ ಬ್ರೇಕಿಂಗಿಗೆ. ನಂತರ ನಿಮಗೆ ಬ್ರೇಕ್ ಶೂ ಮತ್ತು ಬ್ರೇಕ್ ಪ್ಯಾಡ್ನ ವೇರ್ ಆ್ಯಂಡ್ ಟೇರ್ ಅಂದರೆ ಬ್ರೇಕ್ ಪ್ಯಾಡು ಬ್ರೇಕ್ ಶೂ ಸವಿಯುತ್ತೆ. ಸೊ ಅದು ಕಾರಣಕ್ಕೋಸ್ಕರ ನೀವು ಬ್ರೇಕ್ ಪ್ಯಾಡು ಮತ್ತು ಬ್ರೇಕ್ ಶೂನ ಫ್ರೀಕ್ವೆಂಟ್ಲಿ ಸರ್ವಿಸ್ ಟೈಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ. ಸೊ ಈಗ ನಾವು ಬಂದು ಆಕ್ಸಿಲರಿ ಬ್ಯಾಟ್ರಿ ಬಗ್ಗೆ ನೋಡೋಣ ಬನ್ನಿ. ಆಕ್ಸಿಲರಿ ಬ್ಯಾಟ್ರಿ ಬಂದು ಡ್ರೈವರ್ ಕಂಪಾರ್ಟ್ಮೆಂಟ್ ಫ್ಲೋರಲ್ಲಿ ಪ್ಲೇಸ್ ಮಾಡಿರ್ತಾರೆ. ಸೊ ಬ್ಯಾಟ್ರಿನ ಯಾವಾಗಲೂ ನೀವು ಚಾರ್ಜ್ ಮಾಡುವಾಗ ಸರ್ವಿಸ್ ಸೆಂಟ್ರಲ್ಲಿ ಚಾರ್ಜ್ ಮಾಡಿಸ್ಬೋದು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಬ್ಯಾಟ್ರಿನ ಹೇಗೆ ಚೆಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಯಾವತ್ತು ಆಕ್ಸಿಲರಿ ಬ್ಯಾಟ್ರಿ ಕ್ಯಾಪ್ನ ಓಪನ್ ಮಾಡಲೇಬಾರ್ದು, ಇಲ್ಲ ಟರ್ಮಿನಲ್ಸ್ನ ಡ್ಯಾಮೇಜ್ ಮಾಡಲೇಬಾರ್ದು. ಓಕೆ, ಅದು ಫಸ್ಟ್ ಸ್ಟೆಪ್ ನಿಮಗೆ. ಮತ್ತು ಇದು ಟರ್ಮಿನಲ್, ನೆಗೆಟಿವ್ ಪಾಸಿಟಿವ್ ಟರ್ಮಿನಲ್. ಈ ಟರ್ಮಿನಲ್ ಮೇಲ್ಗಡೆ ನಿಮಗೆ ಕರೋಷನ್ ಥರ ವೈಟ್ ಕಲರ್ ಸಬ್ಸ್ಟೆನ್ಸ್ ಕೂತಿರುತ್ತೆ. ಓಕೆ, ಆ ಥರ ಸಬ್ಸ್ಟೆನ್ಸ್ ಕೂತಾಗ ನೀವು ಅದನ್ನ ಕ್ಲೀನ್ ಮಾಡ್ಬೋದು. ಕ್ಲೀನ್ ಇನ್ the sense ನೀವು ಒಂದು ಡಿಸ್ಟಿಲ್ ವಾಟರ್ನ ಯೂಸ್ ಮಾಡಿ ಜಸ್ಟ್ ಒಂದು ವೈ ಬಟ್ಟೆಯಲ್ಲಿ ವೈಪ್ ಮಾಡಿದ್ರೆ ನಿಮಗೆ ಕರೋಷನ್ ಬಂದು ಕ್ಲಿಯರ್ ಆಗುತ್ತೆ. ಆಮೇಲೆ ಪ್ರತಿ ಒಂದು ತಿಂಗಳಿಗೆ ಒಂದು ಸತಿ ಪೆಟ್ರೋಲಿಯಂ ಜೆಲ್ನ ನೀವು ಯೂಸ್ ಮಾಡ್ಬೋದು. ಸೊ ಈಗ ನಾವು ಟೈರ್ ಬಗ್ಗೆ ಮಾತಾಡೋಣ. ಸೊ ಟೈರ್ ಟೈರಲ್ಲಿರೋ ಗಾಳಿನ ಎವ್ರಿ ಒಂದು ವಾರಕ್ಕೆ ಒಂದು ಸತಿ ನಾವು ಚೆಕ್ ಮಾಡಲೇಬೇಕು. ಸೆಕೆಂಡ್ ಬಂದು ನಾವು ಟೈರ್ ಪ್ರೆಷರ್ ಬಂದು ಓ ಎಮ್ ಪ್ರಕಾರ ರೆಕಮೆಂಡೆಡ್ ಮಾಡಿರೋ ಟೈರ್ ಏರ್ ಪ್ರೆಷರ್ನೇ ನಾವು ಇಡಿಸ್ಬೇಕು ಗಾಡಿಯಲ್ಲಿ. ಟೈರ್ನ ಎವ್ರಿ ಐದು ಸಾವಿರ ಹತ್ತು ಸಾವಿರ ಕಿಲೋಮೀಟರ್ಸ್ಗೆ ನಾವು ರೊಟೇಷನ್ ಮಾಡ್ತಾನೆ ಇರಬೇಕು. ಸೊ ಟೈರ್ ರೊಟೇಷನ್ ಆಗಲಿ ವೀಲ್ ರೊಟೇಷನ್ ಆಗಲಿ ಇದೊಂದು ಒಳ್ಳೆ ಅಭ್ಯಾಸ ಟೈರ್ನ ಪ್ರೊಟೆಕ್ಟ್ ಮಾಡೋಕ್ಕೆ. ಈ ಅನ್ಈವನ್ ವೇರಿಂದ ಮತ್ತು ಅನ್ಈವನ್ ವೇರ್ ಆ್ಯಂಡ್ ಟೇರಿಂದ ಮತ್ತು ಟೈರ್ ಹಾಳಾಗಲ್ಲ ಬೇಗ. ರೆಗ್ಯುಲರ್ಲಿ ಸ್ವ್ಯಾಪ್ ಮಾಡುವಾಗ ನಿಮ್ಮದು ನಾಲ್ಕು ಟೈರು ಇನ್ಕ್ಲೂಡಿಂಗ್ ಸ್ಟೆಪ್ನಿ ಬಂದು ರೋಡ್ ಕಾಂಟ್ಯಾಕ್ಟ್ ಆಗುತ್ತೆ.